ಸೇರಿಸುವಂತ ಅರ್ಥದೊಂದಿಗೆ ನಾವು ಪ್ರಾರಂಭ ಮಾಡ್ತೀವಿ. Yuj nothing but the unite, get together, union of our self, union with the nature, union of body, mind and spirit. That is called yoga. ಯೋಗಕ್ಕೆ
ಎಡಹೊಳ್ಳೆಯನ್ನು ಮುಚ್ಚಿ ಬಲಹೊಳ್ಳೆಯಿಂದ ನಿಧಾನವಾಗಿ ಉಸಿರನ್ನು ಹೊರಹಾಕಿ, ಬಲಹೊಳ್ಳೆಯಿಂದ ನಿಧಾನ. ಅಂತಿಮ ಸುತ್ತು ದೀರ್ಘವಾಗಿ ಉಸಿರನ್ನು ತಗೊಳ್ಳಿ.
ರಿವರ್ಸ್. ಉಸಿರನ್ನ ಬಿಡ್ತಾ ಮುಂಭಾಗದಿಂದ ಕೈಗಳನ್ನ ರೊಟೇಟ್ ಮಾಡಿ ಮತ್ತೆ ಮೇಲೆ ತಗೊಂಡು ಬರ್ತಾ ಉಸಿರನ್ನ ತಗೊಂಡು ಇನ್ಹಲೇಷನ್ ಮಾಡಿ ಮತ್ತೆ ರಿಪೀಟ್ ಟೂ ಟೈಮ್ಸ್. ಈಗ ಸಾಮಾನ್ಯ ಸ್ಥಿತಿಗೆ ಬನ್ನಿ. ಸೊಂಟದ ವ್ಯಾಯಾಮ. ಎರಡೂ ಹಸ್ತಗಳು ಒಳಮುಖನಾಗಿ ಕೈಗಳನ್ನ ಸಮಾನಾಂತರವಾಗಿ ಮುಂದೆ ತನ್ನಿ.
ದೇಹದಲ್ಲಿ ಆಗ್ತಾ ಇರುವಂತಹ ಬದಲಾವಣೆಗಳನ್ನ ಸೂಕ್ಷ್ಮವಾಗಿ ಗಮನಿಸಿ. ನಮಗೆ.
ತೊಡೆಗಳ ಪಕ್ಕದಲ್ಲಿ ಇಟ್ಕೊಳ್ಳಿ. ಮುಂದೆ ಮೊಣಕೈ ವೃತ್ತಾಕಾರವಾಗಿ ತಿರುಗಿಸುವ ಒಂದು ಕ್ರಿಯೆ. ಎರಡು ಪಾದಗಳಿಗೆ ಒಂದು ಅಡಿ ದೂರವನ್ನ ಇಟ್ಕೊಳ್ಳಿ. ಎರಡು ಕೈಗಳನ್ನ ಡೌನ್ ನಿಧಾನವಾಗಿ ರೊಟೇಟ್ ಮಾಡಿ ಫ್ರಮ್ ಫ್ರಂಟ್ ಟು ಬ್ಯಾಕ್. ಮತ್ತೆ ಸಮಸ್ಥಿತಿ. ಅದೇ ರೀತಿ ಎರಡು ಕೈಗಳನ್ನ ಭುಜದ ಮೇಲೆ ಹಾಗೆ ಇಟ್ಕೊಳ್ಳಿ. ಈಗ ರಿವರ್ಸ್ ಡೈರೆಕ್ಷನ್, ಫ್ರಮ್ ಅಪ್ ಕೈ ಭುಜಗಳು ಮಾತ್ರ ತಿರುಗಬೇಕು, ಸೊಂಟದ ಟ್ವಿಸ್ಟ್ ಆಗಬೇಕು. ಮತ್ತೆ ಉಸ್ ಹಾಗೇನೆ ಉಸಿರನ್ನ ಬಿಡ್ತಾ ನಿಧಾನವಾಗಿ ಕೈಗಳನ್ನ ಕೆಳಗಿಳಿಸ್ತಾ ಬನ್ನಿ. ನೀವು ಯಾವ ಡೈರೆಕ್ಷನ್ ಅಲ್ಲಿ ಕೈ ಎತ್ತೀರೋ ಅದೇ ಡೈರೆಕ್ಷನ್ ವಾಪಸ್ ಬನ್ನಿ. ಮತ್ತೆ ಎರಡು ಕೈಗಳನ್ನ ಮೇಲೆ ಎತ್ತಿ.